Hello, welcome to Bhoomika Pramod YouTube channel. Yes, welcome my new ವ್ಲಾಗ್ಗೆ. Try ಮಾಡ್ತಾ ಇದ್ದೀನಿ ಡೈಲಿ ಹಾಕಬೇಕು ಅಥವಾ ಒನ್ ಡೇ ಬಿಟ್ಟು ಒನ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಆಗಿ ಹಾಕಬೇಕು ಅಂತ, ಬಟ್ ಟೈಮೇ ಸಿಗ್ತಾ ಇಲ್ಲ. ನೋಡೋಣ ಟೈಮ್ ಯಾವಾಗ ಆಗುತ್ತೆ ಅಂತ. ಇತ್ತೀಚೆಗಂತೂ ಪ್ಯಾಕಿಂಗ್ ಜಾಸ್ತಿ ಆಗಿಬಿಟ್ಟಿದೆ ಗೈಸ್, ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ. ವೀಡಿಯೋಸ್ ಹಾಕಿದ್ರೂ ನಾನು ಕಮೆಂಟ್ಸ್ಗೆ ರಿಪ್ಲೈನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದೇ ಒಂದು ಬೇಜಾರಿಗೆ, ನಾನು ಕಮೆಂಟ್ಸ್ ರಿಪ್ಲೈ ಮಾಡೋಕ್ಕಾಗಲ್ವಲ್ಲ ಅನ್ನೋ ಬೇಜಾರಿಗೇ ಅರ್ಧ ವೀಡಿಯೋನೇ ಆಗ್ತಾಯಿಲ್ಲ. ಆ್ಯಂಡ್ ಇವಾಗ ಆರಾಮಾಗಿದ್ದೀನಿ, ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ. ಆ್ಯಂಡ್ ಪ್ರಮೋದ್ ಅವ್ರು ಬೇಜಾರು ಮಾಡ್ಕೋತಾ ಇದ್ರು ಗೈಸ್. ಅಲ್ಲ, ನಾನು ಹದಿನೈದು ದಿನದಿಂದನೂ ನೋಡಿಕೊಂಡು ಒಂದಿನನೂ ಹುಷಾರು ತಪ್ಪಿರಲಿಲ್ಲ. So five and half month ಆಗ್ತಿದೆ, ಅವಾಗ ಹುಷಾರು ತಪ್ಪಿಟ್ರಲ್ಲ ಅಂತ ಬೇಜಾರು ಮಾಡ್ಕೋತಾಯಿದ್ರು. ಏನು ಮಾಡೋಕ್ಕಾಗಲ್ಲ. ಬಟ್ ನನಗೆ ಆಷಾಢ ಶುರುವಾಗೋ ಟೈಮಲ್ಲಿ ಆ್ಯಂಡ್ ಪ್ರಮೋದ್ ಬರ್ಡೇ ಟೈಮಲ್ಲಂತೂ ನಾನು ಪ್ರತಿ ವರ್ಷವೂ ಅಷ್ಟೇ ಹುಷಾರು ತಪ್ಪೇ ತಪ್ತೀನಿ. ಅದೇನೋ ಅವಾಗಿಂದನೂ ಬಂದ್ಬಿಟ್ಟಿದೆ ಅದೇ ರೀತಿ. ಸೊ ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಇನ್ನು ನೆಕ್ಸ್ಟ್ ಇಯರ್ ಅವ್ರ ಬರ್ಡೇಗೆ ನಾನು ಹುಷಾರು ತಪ್ಪೋದು ಅಂತಲೇ ಹೇಳ್ಬೋದು. ಒಂದು ವರ್ಷಕ್ಕೆ ಒಂದು ಸಲ ಅಂತೂ ಕಂಪಲ್ಸರಿ. ಏನಾದ್ರು ಹೆಲ್ತಲ್ಲಿ ವೇರಿಯೇಷನ್ ಆಯಿತು ಅನ್ನೋ ಒಂದು ಟೂ ಟೈಮ್ಸ್ ಅಷ್ಟೇ. ಅದು ಬಿಟ್ಟು ನಾನು ಏನು ಜಾಸ್ತಿ ಹುಷಾರೇನು ತಪ್ಪಲ್ಲ, ಆರಾಮಾಗಿರ್ತೀನಿ. ಆ್ಯಂಡ್ ಬೆಳಗ್ಗೆನೇ ಪ್ರಮೋದ್ ಅವರು ವಾಷಿಂಗ್ ಮಿಷಿನ್ಗೆ ಇವತ್ತು ಪೂಜೆ ಮಾಡಿದ್ದಾರೆ. ಸೊ ಎಲ್ಲ ರೆಡಿ ಆಯಿತು ವಾಷಿಂಗ್ ಮಿಷಿನ್ದು. ಪವಿತ್ರಮ್ಮ ಮತ್ತು ಅವ್ರ ಹಸ್ಬೆಂಡ್ ಬಂದು ಸೊ ನಲ್ಲಿ ಎಲ್ಲ ಹಿಂದ್ಗಡೆ ಫಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿಕೊಟ್ಟು ಹೋದರು. ಸೊ ಅವರು ಅಯ್ಯೋ ಅವಳು ವಾಶ್ ಮಾಡಿಲ್ಲ, ಬೇಗ ನಲ್ಲಿ ಫಿಕ್ಸ್ ಮಾಡಬೇಕು ಅಂದ್ಬಿಟ್ಟು ಬಂದು ಬೇಗ ನಲ್ಲಿ ಎಲ್ಲ ಫಿಕ್ಸ್ ಮಾಡಿಕೊಟ್ಟು ಹೋದರು. ಸೊ ಇಲ್ಲಾಂದರೆ ಖಂಡಿತವಾಗ್ಲೂ ನಮ್ಮ ಬಟ್ಟೆಗಳು ಹಾಗೆ ಇರಬೇಕಾಗಿತ್ತು. ಇವಾಗ ಒಂದು ರೌಂಡ್ ಅವರು ಪೂಜೆ ಎಲ್ಲ ಮಾಡಾದಮೇಲೆ ಒಂದು ರೌಂಡ್ ಮಿಷಿನ್ಗೆ ಹಾಕಿದ್ದೆ, ಚೆನ್ನಾಗಿ ವಾಶ್ ಆಗಿದೆ. ಅವ್ರು ಹೇಳಿದರು ಬಿಸಿನೀರಲ್ಲಿ ವಾಶ್ ಆಗುತ್ತೆ ನಿಮ್ಮ ಬಟ್ಟೆಗಳೆಲ್ಲ ಅಂತ. ಸೊ ಹಂಗೇನೆ ಬಿಸಿನೀರಲ್ಲೇ ವಾಶ್ ಆಗ್ತಾಯಿದೆ. ನನಗೆ ಟಾಪ್ ಲೋಡ್ ಬಗ್ಗೆ ಗೊತ್ತಿತ್ತು, ಫ್ರಂಟ್ ಲೋಡ್ ಬಗ್ಗೆ ನಂಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ಇದು ತೊಗೊಂಡಾದಮೇಲೆ ಅವರು ಇನ್ಸ್ಟಾಲೇಷನಿಗೆ ಬಂದಿದ್ರಲ್ಲ, ಸೊ ಅವಾಗ ಹೇಳಿದ್ರು ಚೆನ್ನಾಗಿ ವಾಶ್ ಆಗ್ತಾಯಿದೆ ಗೈಸ್, ಇಷ್ಟ ಆಯಿತು, ಘಮ ಘಮ ಅಂತ ಇದೆ ಬಟ್ಟೆಗಳೆಲ್ಲ. ಆ್ಯಂಡ್ ಮನುಷ್ಯರನ್ನ ನೆಚ್ಕೊಳ್ಳೋದ್ಕಿಂತ ಮಿಷಿನ್ಗಳನ್ನ ನೆಚ್ಕೊಂಡ್ರೆ ಕಷ್ಟಕ್ಕೆ ಆಗ್ತವೆ ಅಂತ ಇದೇ ಸಾಕ್ಷಿ ನಮಗೆ. ಇವಾಗೆಲ್ಲ ರೆಡಿಯಾಗಿ ಒಂದು ರೌಂಡ್ ಹಾಕಿದ್ದೀನಿ. ಸೊ ಇನ್ನೂ ಒಂದು ನಾಲ್ಕೈದು ರೌಂಡ್ ಕಮ್ ಅಂತೂ ಆಗೇ ಆಗುತ್ತೆ ನೋಡಿ. ಇನ್ನೂ ಇಷ್ಟಿದೆ. ಅವರು ಪೂಜೆ ಮಾಡಿರೋದು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಹೋಗಿ ಹಂಗೆ ಕ್ಲಿಪ್ಪಿಂಗ್ನ ನೋಡ್ಕೊಂಡು ಬನ್ನಿ. ಪ್ರಮೋದ್ ಅವರು ವಾಷಿಂಗ್ ಮಿಷಿನ್ ಪೂಜೆ ಮಾಡ್ತಾ ಇದ್ದಾರೆ. ನಾವು ವಾಷಿಂಗ್ ಮಿಷಿನ್ನ ತೊಗೊಂಡ್ವಲ್ಲ, ಆ್ಯಕ್ಚುಲಿ ಅದು ತುಂಬ ದಿನವೇ ಆಗಿತ್ತು ಇದು ವಿಡಿಯೋ ಮಾಡಿ. ಸೊ ಒಂದಷ್ಟು ಕಚಡ ಯೂಟ್ಯೂಬರ್ಗಳ ಬಗ್ಗೆ ಒಂದಷ್ಟು ನಡೀತಲ್ಲ, ಅದಕ್ಕೆ ಈ ವಿಡಿಯೋ ಹೋಲ್ಡ್ ಮಾಡಿದ್ದೆ ನಾನು. ಪ್ರಮೋದ್ ಅವರು ಬೆಳಗ್ಗೆನೇ ಪೂಜೆ ಮಾಡಿದ್ರು, ನಾನು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಅವ್ರು ಹೆಂಗಿದ್ರು ಫ್ರೆಶ್ ಅಪ್ ಆಗಿದ್ದಾರಲ್ಲ ಅಂದ್ಬಿಟ್ಟು ಅವರೇ ಪೂಜೆ ಮಾಡ್ತಾ ಇದ್ದಾರೆ.
ಇದೇನೆಂದರೆ ಬಿಸಿನೀರಲ್ಲೇ ವಾಶ್ ಆಗುತ್ತೆ ಗೈಸ್. ಆ್ಯಕ್ಚುಲಿ ಕಮೆಂಟ್ ಮಾಡಿದ್ರಿ ಬಿಸಿನೀರಲ್ಲಿ ವಾಶ್ ಆಗಬಾರ್ದು ಅಂದ್ಬಿಟ್ಟು. ಆ್ಯಕ್ಚುಲಿ ಇವಾಗ ಬರ್ತಾ ಇರೋ ಫ್ರಂಟ್ ಲೋಡೆಲ್ಲ ಬಿಸಿನೀರಲ್ಲೇ ವಾಶ್ ಆಗೋದು, because ಹೈಜಿನಿಕ್ಕಾಗಿ ವಾಶ್ ಆಗುತ್ತೆ. ನಮಗೂ ಅದೇ ಬೇಕಿತ್ತು. ಬಿಸಿನೀರಲ್ಲಿ ವಾಶ್ ಆದಾಗ ಯಾವುದೇ ರೀತಿ ಕ್ರಿಮಿ ಕೀಟಗಳು ಏನೇ ಬಟ್ಟೆಲಿದ್ರೂ ನೀಟಾಗಿ ಕ್ಲೀನ್ ಮಾಡುತ್ತೆ. ಈ ವಾಷಿಂಗ್ ಮಿಷಿನ್ ಅಂತೂ ಗೈಸ್ ಅಲ್ಟಿಮೇಟಾಗಿ ವಾಶ್ ಮಾಡುತ್ತೆ. ಎಷ್ಟು ಕೊಳೆ ಇರೋ ಬಟ್ಟೆ ಹಾಕ್ತೀನಿ ಗೊತ್ತಾ? ಅವ್ರು ಹೇಳಿದರು ನನಗೆ, ಇದರಲ್ಲಿ ಮುಕ್ಕಾಲು ಭಾಗ ಹಾಕಬೇಕು, ಕಂಪ್ಲೀಟ್ ಕಾಲು ಭಾಗ ನೀವು ಜಾಗನ ಬಿಡಬೇಕು, ಫುಲ್ಲು ತುಂಬಿಟ್ರೆ ವಾಶ್ ಆಗಲ್ಲ ನೀಟಾಗಿ ಅಂತ ಹೇಳಿದರು. ಸೊ ಅವ್ರು ಹೇಗೆ ನನಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದರು ವಾಷಿಂಗ್ ಮಿಷಿನ್ ಬಗ್ಗೆ, ಸೊ ನಾನು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ಚೆನ್ನಾಗೇ ವಾಶ್ ಆಗ್ತಾಯಿದೆ. ಪ್ರಮೋದ್ ಅವರು ಫೈನಲಿ ಪೂಜೆ ಮಾಡಿದ್ರು. ನಮ್ಮನೆ ಬಟ್ಟೆಗಳು ಆಲ್ಮೋಸ್ಟ್ ಎಲ್ಲ ವಾಶ್ ಆಗಿ ಒಣಸು ಒಣಗಿಸಿಟ್ಟು ಆಯಿತು ಎಲ್ಲ. ಇವಾಗ ಇದನ್ನು ವೀಡಿಯೋ ಹಾಕ್ತಾಯಿದ್ದೀನಿ ನಾನು. ತುಂಬ ಜನ ಅದಕ್ಕೆ ರಿಪ್ಲೈ ಕೊಡಿ, ಇದಕ್ಕೆ ರಿಪ್ಲೈ ಕೊಡಿ ಅಂತೀರ. Because ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕು. ನಾನು ದೇವ್ರ ಮುಂದೆ ಕರ್ಪೂರ ಹಚ್ಚಿರೋದು ಏನು, ನಾನು ಆ ಮಾತುಗಳನ್ನು ಆಡಿದರೆ ನನ್ನ ಮಕ್ಕಳಿಗೆ ನನಗೆ ಕೊಡಲಿ, ಇಲ್ಲ ಅಂದರೆ ಆಕೆ ಮಕ್ಕಳಿಗೆ ಆಕೆಗೆ ಕೊಡಲಿ ಅಂತ. ಸೊ ಜನಗಳಿಗೆ, ಒಂದಷ್ಟು ಜನಗಳಿಗೆ ಮಾತುಗಳೇ ಅರ್ಥ ಆಗಲ್ಲ, ಎಂಥ ಜನ ಇರಬೇಕು ಅಂತ ನೀವುಗಳೇ ಅರ್ಥ ಮಾಡ್ಕೊಳ್ಳಿ. ಸೊ ಅನುಭವ, ಆ ಕರ್ಮ ಯಾರ ಮನೆಯದು ಅಲ್ಲ, ಸೊ ಅನುಭವಿಸಿ ಅನುಭವಿಸ್ತಾರೆ ಅಲ್ವಾ. ಸೊ ಫಸ್ಟು ಮಾತಾಡೋದನ್ನ ಕರೆಕ್ಟಾಗಿ ಕ್ಲಿಯರ್ ಕಟ್ಟಾಗಿ ಕೇಳಿಸ್ಕೋಬೇಕು ಅಷ್ಟೇ. ಇನ್ನೊಂದು ಕಮೆಂಟ್ ಮಾಡ್ತಿದ್ರೆ ಹಂಗೆ ಮಾಡ್ತಿದ್ರೆ ಹಿಂಗೆ ಮಾಡ್ತಿದ್ರೆ ಅಂತ ಕಳಿಸ್ತಾ ಇದ್ದೀರಾ ಸ್ಕ್ರೀನ್ಶಾಟು. ನನಗೆ I don't care. ಏನು ಗೊತ್ತಾ, ನನ್ನಂಗೆ ಬೆಳೆಯೋ ಯೋಗ್ಯತೆ ಇಲ್ಲ ಅವ್ರುಗಳು, ಕುತ್ಕೊಂಡು ಕಮೆಂಟ್ ಮಾಡೋಕ್ಕೆ ಬರುತ್ತೆ ಅನ್ನೋದೊಂದು ಮಾತ್ರ ನಾನು ಹೇಳಬಲ್ಲೆ. ಅಲ್ಲಿ ವಾಶ್ ಆಗಿದೆ, ಇನ್ನೂ ಇಷ್ಟಿದೆ, ಒಂದು ನಾಲ್ಕೈದು ರೌಂಡ್ ಅಂತೂ ಆಗೇ ಆಗುತ್ತೆ. ಏ ರೀ ನೀರು ಪೂತಿ, ಎವ್ವಿ ನೀರು ಕುಡಿತಾಳೆ ಗೈಸ್ ಅವಳು, ಎವ್ವಿ ನೀರು ಕುಡಿತಾಳೆ. ಐ ಬೋಡ ಸೆರ್ಲಾಕ್ ತಿಂತಾ ಇದ್ದಾಳೆ.
ನಾವು ಕುಡಿತಾಳೆ ಅಂತಾಳೆ.
ಬಟ್ ರಾಗಿನ ಅವಳು ಏನಪ್ಪ ಏನು ಮಾಡ್ತಾಳೆ ರೀ, ವ್ಯಾ ಅಂತಾಳ,
ಅದು ಅಷ್ಟು ಟೇಸ್ಟ್ ಸಿಗ್ತಾ ಇಲ್ಲ ಅವಳು. ಸರ್ಲಾಕಾದ್ರೆ ಒಂಥರ ಸ್ವೀಟಿಶ್ ಇರುತ್ತಲ್ಲ, ತಿಂದ್ಬಿಡ್ತಾಳೆ.
ತಿಂದ್ಬಿಡ್ತಾಳೆ. ಇದನ್ನು ತಿಂತಾ ಇಲ್ಲ, ರಾಗಿನ ತಿಂತಾ ಇಲ್ಲ ಅವಳು, ತರಿಸಿಟ್ಟಿದ್ದೀನಿ. ಬಟ್ ತಿನ್ನಲಿಲ್ಲ ಅಂದ್ರೂ ನಾನು ಬಿಡಲ್ಲ ಮಗಳು ನಿನಗೆ, ನಾನು ಬಿಡಲ್ಲ ನಿನಗೆ.
ಯಾಕೆ ಅಂತ ಕೇಳು. ಬೇಕಾಯಿತು.
ಆ್ಯಂಡ್ ದೋಸೆ ಮಾಡಿದ್ದೆ ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದಿದ್ದೀನಿ ಗೈಸ್, ಖುಷಿ ಪಡೋ ವಿಷಯ. ಆ್ಯಂಡ್ ದೋಸೆ ಚಟ್ನಿ ಮಾಡಿದ್ದೆ, ಪ್ರಮೋದ್ ಅವ್ರು ಹಾಕ್ಕೊಟ್ಟಿದ್ದಾರೆ. ಹಾಂ, ಆ್ಯಂಡ್ ನಿನ್ನೆ ಸುಷ್ಮಿತಾ ಬಸವರಾಜ್ ಅವರು ಬಂದಿದ್ದರು. ಸೊ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ ಅವರು, ಅವರು ಯೂಟ್ಯೂಬರು. ಸೊ ನಮಗೆ ಅವ್ರ ಪಾಪದು ನಾಮಕರಣ ಮಾಡ್ತಾಯಿದ್ದಾರೆ ಐದು ತಿಂಗಳಿಗೇ. ಅವರಿಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದು ನನಗೆ ಅಂದ್ಬಿಟ್ಟು ಸ್ವೀಟು ಮ್ಯಾಂಗೋ ಎಲ್ಲನೂ ತಂದಿದ್ದಾರೆ. ಅದೇ ಸ್ವೀಟ್ನ ಇವತ್ತು ನಾವು ವಾಷಿಂಗ್ ಮಿಷಿನ್ ಪೂಜೆಗೆ ಇಟ್ಟಿರೋದಲ್ವ ರೀ.
ಆ್ಯಂಡ್ ಅವ್ರ ಮನೆ ಇವತ್ತು ಊಟಕ್ಕೆ ಹೇಳಿದ್ದಾರೆ ನಮಗೆ. ಸೊ ಹೋಗ್ತಾ ಇದ್ದೀವಿ. ಇವತ್ತೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಬನ್ನಿ ಅಂದರು. ಸೊ ಇಲ್ಲ ಫಂಕ್ಷನ್ಗೆ ಬರ್ತೀವಲ್ಲ ಬಿಡಿ ಅಂದರು. ಅವ್ರು ಕೇಳ್ತಾ ಇಲ್ಲ, ಇಲ್ಲ ಇಲ್ಲ ಎಲ್ಲರೂ ಒಂದು ಸಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು ಅಂತ ಇಷ್ಟ, ನಿಮ್ಮ ಜೊತೆ ನಾವು ಊಟ ಮಾಡ್ತೀವಿ ಬನ್ನಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಅವ್ರ ಮನೆ ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗ್ತಾ ಇದ್ವಿ.
ಇದು ಇವ್ರಿಗೇನು ಅರ್ಥ ಆಯ್ತಪ್ಪ ಕಿಸಿ ತೋಳ.
ಸೊ ಅವ್ರು ಯಾವಾಗ ಬಂದ್ರೂ ನಮ್ಮ ಸೀರೆ ನೋಡೋಕ್ಕೆ ಹೆದರ್ಕೋತಾರೆ ಗೈಸ್. ಯಾವುದಾದ್ರೂ ನೋಡ್ಬಿಟ್ರೆ ಇಷ್ಟ ಆಗ್ಬಿಡುತ್ತಲ್ಲ, ತೊಗೊಂಬಿಡ್ಬೇಕು ಅಂತ ಅನ್ಸುತ್ತೆ ಅಂದ್ಬಿಟ್ಟು. ಹಂಗೂ ನಿನ್ನೆ ಅವರು ಲಾಸ್ಟ್ ಟೈಮ್ ಬಂದಾಗ ನೈನ್ ಸೀರೆಸ್ ಪರ್ಚೇಸ್ ಮಾಡಿದರು. ಸೊ ನಿನ್ನೆ ನೋಡಬಾರ್ದು ನೋಡಬಾರ್ದು ಅಂದ್ಕೊಂಡು ಮೂರು ಸೀರೆ ತೊಗೊಂಡ್ರು. ಹಂಗೂ ಒಂದು ಇಷ್ಟ ಆಗಿತ್ತು, ಇಟ್ಬಿಟ್ಟು ಹೊರ್ಟೋಗಿದ್ರು. ಏ ಬೇಡ, ನೋಡ್ತಾ ಇದ್ರೆಲ್ಲ ಇಷ್ಟ ಆಗುತ್ತೆ ಸೀರೆಗಳು ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿ ಇಲ್ಲ ಅದು ಸೀರೆ ಬೇಕು ಸ್ವಾಮಿ ಹೆಂಗೆ ನಮ್ಮ ಸೀರೆ ಅಟ್ರಾಕ್ಷನ್ನು, ಅದಕ್ಕಿಲ್ಲ ತೊಗೊಂಡು ಬನ್ನಿ ಇಷ್ಟ ಆಗಿಬಿಟ್ಟಿದೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಆ ಸೀರೆ ಕೊಟ್ಟು ಅವ್ರ ಮನೆ ಊಟ ಮಾಡ್ಕೊಂಡು ಬರೋಣ. ಎಸ್ ಗೈಸ್, ನಂದೊಂದು ಸ್ವಲ್ಪ ಬಿಸ್ನೆಸ್ ಎಲ್ಲ ಮುಗಿಸಿ ಇವಾಗ ಸುಷ್ಮಿತಾ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಪ್ರಮೋದ್ ಅವರನ್ನು ರೆಡಿ ರೀ. ಯಾಕ್ರಿ ಪರ್ಪಲ್ ಹಾಕತ್ತೆ ಮ್ಯಾಚಿಂಗ್ ಒಂಚೂರ.
ಹ್ಞೂ ಯಾವುದು ಒಗ್ಯೋದಿರಲಿಲ್ಲ, ಅದು ಹಾಕೊಂಡೆ ಕರೆಕ್ಟ್.
ಆ್ಯಂಡ್ ಜಗಮನ ರೆಡಿ. ಒಮ್ಮೆ ಮಗಳು ಇಲ್ಲಿ ವಿಡಿಯೋ ನೋಡು ಮಗ.
ಅವಳಿಗೆ ನಿದ್ದೆ ಬರ್ತಾಯಿತ್ತು ಆಲ್ರೆಡಿ.
ನಿದ್ದೆ ಮಾತಾಡ್ತಾಳೆ ಅವಾಗ, ಏನಾರು ಮಾತಾಡಿದ್ರೆ ಅವಳು ತಿರುಗಿಸಿ ಮಾತಾಡ್ತಾಳೆ. ಒಮ್ಮೆ ಮಾಮಗಳು ಅಂದರೆ ಹ್ಞೂ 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 ಗುಡ್ಡಮ್ಮ ಫುಲ್ ಸಣ್ಣಾಗಿ ಹೋಗಿದ್ಲು. ಕಿವಿ ಚುಚ್ಚಿದ್ಮೇಲೆ ಒಂಚೂರು ಪರವಾಗಿಲ್ಲ, ಒಳ್ಳಿದಾಳೆ. ಇವಾಗ ಅವ್ರ ಮನೆಗೆ ಹೋಗಿ ಬರಬೇಕು. ಅಪ್ಪು ಬರೋಷ್ಟ್ರಲ್ಲಿ ನಾವು ರಿಟರ್ನ್ ಆಗಿರಬೇಕು. ಈಗ ಆಲ್ರೆಡಿ ಒಂದು ಮುಕ್ಕಾಲು, ಅವನು ಮೂರುವರೆಗೆಲ್ಲ ಬರ್ತಾನೆ. ಅವನು ಬರೋಷ್ಟರಲ್ಲಿ ರಿಟರ್ನ್ ಬರಬೇಕು. ಮತ್ತು ನಾಲ್ಕು ಗಂಟೆಗೆ ಪಾರ್ಸಲ್ ಬೇರೆ ಹೋಗುತ್ತೆ. ಸೊ ಅದಕ್ಕೆ ಆ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ. ಮತ್ತೆ ಬಂದು ಮತ್ತೆ ಅದೇ ಬಿಸ್ನೆಸ್ ಶುರು ಮಾಡಬೇಕು.
ಗೊಂಬೆಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಈ ವೀಕಲ್ಲಿ.
ಹೌದು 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 ಹುಲಿಯಾ ಹೂ ಹುಲಿಯಾ ಹುಲಿಯಾ.
ಮಾಮೂಲಿ six months kind next three and half months ಆದಮೇಲೆ.
ಪ್ರೈವೇಟಲ್ಲಿ ತಿಂಗ್ಳಿಗೊಂದು ಕೊಡ್ತಾ ಇರ್ತಾರಪ್ಪ,
ಅಲ್ಲ ಅಲ್ಲಮ್ಮ, ಇದು ಬಿಡು, ಮಾಮ್ ಗೌರ್ಮೆಂಟಲ್ಲಿ ಸಿಕ್ಸ್ ಮಂತ್ಸ್ಗ ನೆಕ್ಸ್ಟ್ ಈಗ ನೈನ್ಗ ಸೂಪರ್ ಹಂಗಾರೆ.
ಗೌರ್ಮೆಂಟಲ್ಲಿ ನೈನ್. ಹಾಂ ನೈನ್ಗೆ
ಎಲ್ಲ ಸಿಕ್ಸ್ ಮಂತ್ಸ್ ಅಂದ್ಕೊಂಡೆ.
ಇಲ್ಲ, ನೈನ್ಗೆ. ಹುಲಿಯಾ ಹುಲಿಯಾ ಹುಲಿಯಾ.
ಸುಷ್ಮಿತಾ ಅವ್ರ ಮನೇಲಿ ಲಂಚ್ಗೆ ಇನ್ವೈಟ್ ಮಾಡಿದರು. ಸೊ ಆ್ಯಕ್ಚುಲಿ ತುಂಬ ಫ್ರೆಂಡ್ಲಿ ಅಂಕಲ್ ಅಂತೂ ಅಂಕಲ್ ಥರ ಕಾಣೋದೇ ಇಲ್ಲ ಅವರು, ಸುಷ್ಮಿತಾ ಅವರ ಬ್ರದರ್ ಅಂತ ಅನ್ಸತ್ತೆ, ಆ ಥರ ಹೆಂಗಾಗಿದ್ದಾರೆ. ಗೊಂಬೆನಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಆಟ ಆಡ್ಸಿದ್ರು. ಆ ಲಂಚ್ಗೆ ನಾವೆಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂತ ಕರೆಸ್ಬಿಟ್ಟು ಅವರು, ಇಲ್ಲ ನಮ್ಮದು ಲೇಟ್ ಆಯಿತು ತಿಂಡಿ ತಿಂದಿದ್ದು, ನೀವು ಊಟ ಮಾಡಿ ಅಂತ ಅಂದ್ಬಿಟ್ರು.
ಅಲ್ಲಿ
ನಾವು ಹಾಕಿಲ್ಲ, ಇದೆ ಹಾಕಿಲ್ಲ ಆದರೆ.
ಅವಳು ಜಂಪ್ ಮಾಡ್ತಾಳೆ ಅಂತ ಭಯ ಅದಿಷ್ಟು.
ಅಂದ್ರೆ ಅದೇ ಪಕ್ಕದಲ್ಲೇ ನಿಂತ್ಕೋಬೇಕಷ್ಟೇ,
ಹ್ಮ್
ಹೌದೌದು.
ಬೀಳಕ್ಕಾಗಲ್ಲ ಧೈರ್ಯವಾಗಿ.
ಅದ ಕೈ ನೋಡಿ ಹೆಂಗ್ ಇಟ್ಕೊಂಡಿದ್ದಾಳೆ. ಹಾ.
ಅಪ್ಪು ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಾವು ಬೇಗ ಬೇಗ ಊಟ ಮಾಡ್ಕೊಂಡು ಹೊರಡಬೇಕಿತ್ತು. ಸೊ ಅಪ್ಪು ಬಂದಮೇಲೆ ಬನ್ನಿ ಅಂದರು. ಬಟ್ ನನಗೆ ಆಮೇಲೆ ಶಿಪ್ಪಿಂಗ್ ಹೋಗಬೇಕಿತ್ತಲ್ಲ, ಪಾರ್ಸಲೆಲ್ಲ ಪಾರ್ಸಲ್ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಮೇಲೆ ಇತ್ತು. ಆಮೇಲೆ ಶಿಪ್ಪಿಂಗ್ ಮಾಡಲಿಲ್ಲ ಅಂದರೆ ಹೋಗೋದು ಲೇಟ್ ಆಗುತ್ತೆ, ಮಳೆ ಟೈಮ್ಗೆ ಆಲ್ರೆಡಿ ಲೇಟ್ ಆಗ್ತಾಯಿದೆ ಅಂದ್ಬಿಟ್ಟು ನಾವು ಊಟಕ್ಕೆ ಕೂತ್ಕೊಂಡ್ವಿ. ಎರಡೂವರೆನೋ ಮೂರು ಗಂಟೆನೋ ಆಗೋಗಿತ್ತು. ಅಪ್ಪು ಆಲ್ರೆಡಿ ಬಂದು ಬಿಟ್ಟಿದ್ದ. ರಂಜಿನಿ ಮನೆಯವರು ನೋಡ್ಕೋತಾಯಿದ್ರು, ರಂಜಿನಿ ಮನೇಲಿ ಇರಿಸ್ಕೊಂಡು. ಅಪ್ಪು ಏನೂ ಭಯನೂ ಪಟ್ಟಿಲ್ಲ, ಏನೂ ಇಲ್ಲ, ಅಮ್ಮ ಏನಿಲ್ಲ, ನಾನು ಆರಾಮಾಗಿ ಲಕ್ಕಿ ಜೊತೆ ಮತ್ತು ಆಂಟಿ ಜೊತೆ ಆಟ ಆಡ್ಕೊಂಡಿದ್ದೆ ಅಂದ. ಅವರು ಇಷ್ಟೆಲ್ಲ ವೆರೈಟಿ ಮಾಡಿದರು, ಖುಷಿ ಆಗತ್ತೆ ನಮ್ಮನ್ನು ಕರೆದು ಇನ್ವೈಟ್ ಮಾಡಿ ಇಷ್ಟೆಲ್ಲ ಪ್ರೀತಿನ ತೋರಿಸ್ತಾರಲ್ಲ ಅಂದ್ಬಿಟ್ಟು. ಮತ್ತು ಸ್ವೀಟ್ ಕೂಡ ಜಾಮೂನ್ ಮಾಡಿದರು, ಅಪ್ಪುಗೂ ಕೂಡ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ರು ನಮಗೂ.
ಇದ್ರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತ ಒಂದು ವಿಡಿಯೋ
ಗೊಂಬೆ ಮಗಳ
ನಮ್ಮ ಪಾಪನ ಹಿಂಗೆ ಎಲ್ಲ ಥರ್ಮಕೋಲ್ ಕೆರೆದಾಕ್ತಿರ್ತಾಳೆ.
ಕಳಿಸಿದ್ದೆ. ಇವಳು ಆಮೇಲೆ ಪಾಪ ನನಗೆ ಫಿಶ್ ಟ್ಯಾಂಕ್ ವಿಡಿಯೋ ಕಳಿಸ್ಬಿಟ್ಟು, ಈ ಟ್ಯಾಂಕ್ ನೋಡಿದ್ರೆ ಡಿಪ್ರೆಷನ್ ಬರುತ್ತೆ ನನಗೆ, ಸ್ಟ್ರೆಸ್ ಫ್ರೀ ಆಗಲ್ಲ ಅಂತ.
ಇನ್ನು ಅಲ್ಲಿ ನೋಡಿ, ಮಮ್ಮಿ ನೋಡಿ ಅಲ್ಲಿ. ಕರೀರಿ ನೀವು ಪಾಪನ.
ತಕ್ಷಣ ಹೋಗಿ ನಾನು ಕಸಿನು ಇದನ್ನ ವಾಪಸ್ ಇದ್ದಿದ್ ಮೀನ ವಾಪಸ್ ಅವನಿಗೆ ಕೊಟ್ಟು
ಸಿಕ್ಕಾಪಟ್ಟೆ ಇಷ್ಟ.
ಮತ್ತೆ ಚೆನ್ನಾಗಿದೆಲ್ಲ ಚಿನ್ನಿ.
ಒಂದು ಸುಮಾರು
ಅದೇ
ಚಿನ್ನಿ, ಹಿಂಗೆ ನಿಂತ್ಕೊಳ್ಳಿ, ಅಮ್ಮ ನೋಡ್ತಾ ಇದ್ದಾನೆ ಅಲ್ಲಿ.
ಅದೇ ಟ್ಯಾಂಕ್ ಆ ಹುಡ್ಗನ್ ಕರ್ಸಿ ಕ್ಲೀನ್ ಮಾಡಿಸಿ. ಆ.
ನನಗೆ ಒಂದು ಸ್ವಲ್ಪ ಪೆಟ್ಸ್ ಅಂದರೆ ಇಷ್ಟ ಆಗುತ್ತೆ, ಸಾಕೋಕ್ಕೆ ನೋಡ್ಕೊಳ್ಳೋಕ್ಕೆ ಎಲ್ಲ ಪ್ರಮೋದ್ ಅವ್ರಿಗೆ ಇಷ್ಟ ಆಗಲ್ಲ. ನನಗೆ ಎಲ್ಲೇ ಹೋದರೂ ನಾಯಿ ಇಷ್ಟ ಆಗುತ್ತೆ. ನಾಯಿಗಿರೋ ನಿಯತ್ತು ಮನುಷ್ಯರಿಗಂತೂ ಖಂಡಿತ ಇರಲ್ಲ. ಸೊ ಅದಕ್ಕೆ ನನಗೆ ಪೆಟ್ಸ್ ಸಾಕೋದು, ಅನಿಮಲ್ಸ್ ಸಾಕೋದು, ಈ ಫಿಶ್ ಸಾಕೋದು ಎಲ್ಲ ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆಗುತ್ತೆ. ಅವರು ಪಾಪು ಎದ್ಬಿಟ್ಲು ಅಂದ್ಬಿಟ್ಟು ಓಡೋಗ್ತಾ ಇದ್ದಾರೆ ಸುಷ್ಮಿತಾ ಅವರು. ಅವಳು ಕೋಳಿ ನಿದ್ದೆ ಮಾಡ್ತಾಳೆ, ಒಂದೊಂದು ಚೂರು ನಿದ್ದೆ ಮಾಡೋದು ಎದ್ದೊಳೋದು, ಚೂರು ನಿದ್ದೆ ಮಾಡೋದು ಎದ್ದೊಳೋದು, ಹಿಂಗೆ ಮಾಡ್ತಾಳೆ. ಯಾರು ಬಂದ್ರೂ ಬೆಡ್ ಕೊಟ್ಟು ಬೆಡ್ಡನ್ನ ಅದಕ್ಕೆ ನಾಯಿಗೆ ತಿನ್ಸಿದ್ರೆ ಅದು ಫ್ರೆಂಡ್ ಆಗುತ್ತೆ ಅಂದ್ಬಿಟ್ಟು ಬ್ರೆಡ್ನ ನಮಗೆ ಕೊಟ್ಬಿಟ್ಟು ಫ್ರೆಂಡ್ ಮಾಡಿಕೊಟ್ರು. ನಾವು ಲೇಟ್ ಆಗುತ್ತೆ ಅಂದ್ಬಿಟ್ಟು ಕುಂಕುಮ ತೊಗೊಂಡು ಹೊರಟ್ವಿ. ಎಸ್ ಗೈಸ್, ಇವಾಗ ತಾನೇ ಹೊರಟ್ವಿ ನಾವು. ಚೆನ್ನಾಗಿತ್ತು, ಬರೋಕ್ಕೇ ಮನಸ್ಸಿಲ್ಲ ಗೈಸ್. ಹೇ ಇಂಡಿಕೇಟರ್ ಹಾಕಿದ್ದಾರೆ.
ಹಾಕ್ಲಿ ಬಿಡು.
ಬರೋಕ್ಕೆ ಮನಸ್ಸಿರಲಿಲ್ಲ, ಮಾತಾಡ್ಕೊಂಡು ಕೂತ್ಕೊಂಡು. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿದ್ದೆ ತ್ರೀ ಓ ಕ್ಲಾಕು ನಾನು ಹೊರಡ್ತೀನಿ ಅಂದ್ಬಿಟ್ಟು. ಅದೇನೋ ಮ್ಯಾಗ್ನೆಟ್ ಥರ ಎಳಿತಾ ಇರುತ್ತೆ ಗೈಸ್, ಮಾತು ಆ ಥರ ಎಳಿತಾ ಇರುತ್ತೆ ನಮಗೆ. ಕೊನೆಗೆ ಅಪ್ಪು ಆಲ್ರೆಡಿ ಬಂದು ಆ ರಂಜಿನಿ ಅವ್ರ ಮನೆ ಇದ್ದಾನೆ. ರಂಜಿನಿ ಅವರು ನೀವು ಆರಾಮಾಗಿ ಬನ್ನಿ ಭೂಮಿ, ನಾನು ನೋಡ್ಕೊತಾ ಇರ್ತೀನಿ ಅಂತ ಹೇಳಿದ್ರು. ಕಾಲ್ ಮಾಡಿ ಹೇಳಿದ್ದೆ. ಪಾಪ ಅವರು ನಿಂತು ಹೊರಗಡೆ ವೆಯ್ಟ್ ಮಾಡಿ ಅಪ್ಪುನ ಕರ್ಕೊಂಡು ಒಳಗಡೆ ಆಟ ಆಡಿಸ್ತಾ ಇರ್ತಾರೆ. ಸೊ ಮಕ್ಕಳಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ರೋಡಲ್ಲಿರೋ ಮಕ್ಕಳೆಲ್ಲರನ್ನೂ ಕರ್ಕೊಂಡು ಕರ್ಕೊಂಡವರು ಇವ್ರು ಲಕ್ಕಿ ಜೊತೆ ಆಟ ಆಡ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ನೋಡ್ಕೋತೀನಿ, ಆರಾಮಾಗಿ ನಿಧಾನಕ್ಕೆ ಬನ್ನಿ ಅಂತ ಅಂದರು. ಇವಾಗ ಹೊರಡ್ತಾ ಇದ್ವಿ. Already four forty five, sorry three forty five, ಒಂದು ತ್ರೀ ತರ್ಟಿಗೆ ಬಂದಿರ್ತಾನೆ.
Three forty five.
ಹೇಗೆ ಅನ್ನಿಸ್ತು ರೀ? ಖುಷಿ ಆಯ್ತಾ ರೀ?
ಹ್ಞೂ ಹ್ಞೂ ಫುಲ್ ಖುಷಿ ಆಯಿತು.
ಊಟ ಹೆಂಗಿತ್ತು ರೀ? ನಿಮ್ಮ ಫೇವ್ರೇಟೇ ಮಾಡೋರು ಎಲ್ಲ.
ಹ್ಞೂ
ಬಜ್ಜಿ, ಕೋಸಂಬರಿ, ಹಪ್ಳ, ಉಪ್ಪಿನಕಾಯಿ ಎಲ್ಲ. ಅಲ್ಲಲ್ಲಲ್ಲೇ
ನುಗ್ಗೆಕಾಯಿ ಸಾಂಬಾರ್.
ಹ್ಞೂ, ನುಗ್ಗೆಕಾಯಿ ಸಾಂಬಾರ್. ಗೈಸ್ ನಿಜ ಹೇಳಬೇಕು ಅಂದರೆ ಅಲ್ಟಿಮೇಟ್ ಆಗಿತ್ತು ಊಟ, ಸಕ್ಕತ್ತಾಗಿತ್ತು.
ಹ್ಞೂ
ನಮ್ಮನೆ ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ನಾವು ಅಡುಗೆ ಮಾಡ್ಕೊಂಡು ತಿಂದು. ಏನಿದೆ ಅದರಲ್ಲೇ ಸ್ವಲ್ಪ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ವಿ
ಅದರಲ್ಲಂತೂ ಇವಳು ಬೇಳೆ ಸಾರು ಇತ್ತೀಚೆಗೆ ಬೇಳೆ ಸಾರು ಬೇಡ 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 ಅಂದು ಅಂದು ಆ ಬೇಳೆ ಸಾಂಬಾರು ಮಾಡೋದೇ ಬಿಟ್ಬಿಟ್ಟಿದ್ವಿ ನಾವು.
ಅಂತಿದ್ದೆ, ಮಾಡೋದೇ ಬಿಟ್ಬಿಟ್ಟಿದ್ವಿ.
ಸೊ ಇವತ್ತು ತಿಂದ್ವಲ್ಲ ಆಫ್ಟರ್ ಲಾಂಗ್ ಟೈಮ್ ಬೇಳೆ ಸಾರು ತುಂಬ ಇಷ್ಟ ಆಯಿತು ನನಗಂತೂ.
ಅದರಲ್ಲೂ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ, ಸಕ್ಕತ್ತಾಗಿತ್ತು.
ಸಾಂಬಾರು ಚೆನ್ನಾಗಿ ಮಾಡಿದರು. ಹ್ಞೂ
ನನ್ನ ಪ್ರಮೋದ್ ಅವರಲ್ಲಿ ಹೇಳ್ತಾಯಿದ್ರು ಆಂಟಿಗೆ, ಅಮ್ಮ ಊಟ ಚೆನ್ನಾಗಿತ್ತು ಅಂತ. ಏ ನಾನು ವೀಡಿಯೋನಲ್ಲಿ ಹೇಳಬೇಕು, ನೀನು ಏನು ಹೇಳ್ಬೇಡ ಬಾ ಅಂತ ನಾನು ಪ್ರಮೋದ್ ಅವ್ರಿಗೆ. ಖುಷಿ ಆಯಿತು, ಅಷ್ಟು ಪ್ರೀತಿ ಕೊಡ್ತಾರಲ್ಲ. ಸೊ ನನಗೆ ಯಾರೋ ಒಂದಿನ ಊಟ ಇಕ್ಕದೆ ಹೋದರೂ ಪರವಾಗಿಲ್ಲ, ನನ್ನನ್ನು ಕರೆದು ಊಟ ಹಾಕಷ್ಟು ನನ್ನ ಪ್ರೀತಿನ ಗಳಿಸಿದ್ದೀನಲ್ಲ ಅನ್ನೋದು ನಿಜವಾಗ್ಲೂ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಅಲ್ವಾ ರೀ?
ಹೌದು,
ಅವತ್ತಿನ ದಿನ ಒಂದು ಹೊತ್ತು ಹೊತ್ತು ಊಟಕ್ಕೆ ಅಟ್ಟೆ ನಾನು. ಇವತ್ತಿನ ದಿನ ಎಲ್ಲರೂ ನನ್ನ ಊಟಕ್ಕೆ ಕರೀತಾರೆ, ಪ್ರೀತಿ ಕೊಡ್ತಾರೆ, ತುಂಬ ಖುಷಿಯಾಗುತ್ತೆ. Thank you Sushmita ಅಮ್ಮ ಆ್ಯಂಡ್ ಅಕ್ಕ, ಅಂಕಲ್ ಎಲ್ಲರಿಗೂ thank you so much. ತುಂಬ ಇಷ್ಟ ಆಯಿತು,
ತುಂಬ ಅಂದರೆ ನಾವು ಯಾವುದೋ ಫ್ಯಾಮ್ಲಿ ನಮ್ಮ ರಿಲೇಟಿವ್ಸ್ ಮನೆಗೆ ಹೋದಾಗ ನಾವು ಎಷ್ಟು ಕಂಫರ್ಟಾಗಿ ಇರ್ತೀವಿ, ಸೊ ಹಾಗೆ ಅದೇ ಫೀಲ್ ಇತ್ತು ನಮಗಂತೂ.
ಅದೇ ಫೀಲ್ ಆಯಿತು. ಹೌದು
ಇಲ್ಲ ಯಾರೋ ಫಸ್ಟ್ ಟೈಮ್ ಮನೆಗೆ ಹೋಗ್ತಾ ಇರೋದು ಆ ಥರ ನನಗೆ ಅನ್ನಿಸ್ಲೇ ಇಲ್ಲ.
ನಿಜ, ಖುಷಿ ಆಯಿತು.
ಇವಳು ಅಷ್ಟೇ, ಗೊಂಬೆನೂ ಅಷ್ಟೇ ಫುಲ್ ಕಂಫರ್ಟ್ ಆಗ್ಬಿಟ್ಲು ಅಲ್ಲೇ ಅಲ್ಲೇ ಮಲ್ಕೊಳ್ಳೋಕೆ ರೆಡಿ ಆಗ್ಬಿಟ್ಟಿದ್ರಲ್ಲ ಅವಳು ಆಲ್ರೆಡಿ.
ಹ್ಞೂ ಹ್ಞೂ ಖುಷಿ ಆಯಿತು, ತುಂಬ ಖುಷಿ ಆಯಿತು. Thank you so much ನಿಮ್ಮ ಪ್ರೀತಿಗೆ.
ಗೈಸ್, ಅವಾಗಲೇ ಬಂದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಸ್ವಲ್ಪ ಬಿಸ್ನೆಸ್ ಕಡೆ ನೋಡ್ಕೊಳ್ತಾ ಇದ್ದೆ. ಆಮೇಲೆ ಪ್ರಮೋದ್ ಅವರು ಸ್ವಲ್ಪ ಜಾಸ್ತಿ ನಿದ್ದೆ ಆಗಿರಲಿಲ್ಲ, ಅದಕ್ಕೆ ಅವರು ಮಲ್ಕೊಂಬಿಟ್ರು. ಅಪ್ಪನು ರಂಜಿನಿ ಅವ್ರ ಮನೆ ಆಟ ಆಡ್ತಾ ಇದ್ದ. ಆಮೇಲೆ ಇವರು ಸುಷ್ಮಿತಾ ಅವರಮ್ಮ ಅಪ್ಪುಗೆ ಅಂದ್ಬಿಟ್ಟು ಜಾಮೂನ ಕೊಟ್ಟಿದ್ರು. ಆಮೇಲೆ ಸುಷ್ಮಿತಾ ಅವರು ಡೈರಿ ಮಿಲ್ಕ್ ಕೊಟ್ಟು ಕಳಿಸಿದ್ರು. ಆಮೇಲೆ ನನಗೂ ಅರ್ಶಿನ ಕುಂಕುಮಕ್ಕೆ ಒಂದಷ್ಟು ಏನೇನೋ ಇಟ್ಟೆಲ್ಲ ಕೊಟ್ಟಿದ್ದರು. ಸೊ ಅದು ಮನೆಗೆ ಹೋಗಿ ತೋರಿಸ್ತೀನಿ. ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ರೌಂಡ್ ಹಂಗೆ ಹೋಗೋಣ ಆ್ಯಂಡ್ ಹಂಗೆ ಆಂಟಿಗೆ ಬರ್ತೀವಿ ಅಂತ ಹೇಳಿದ್ವಿ, ಸಂಡೇ ಬರ್ತೀವಿ ಆಂಟಿ ಅಂತ. ಹೋಗಿಲ್ಲ. ಹಾಂ, ಅದಕ್ಕೆ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಕೇಕ್ ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಇವಾಗ ಆಂಟಿ ಮನೆ ಹತ್ರ ಹೋಗ್ತಾ ಇದ್ವಿ. ಗೊಂಬೆ ನನಗೆ ಕಾಲಲ್ಲಿ ಒದಿತಾ ಇದ್ದಾಳೆ, ಅಪ್ಪು ನನಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ. ಅಮ್ಮಂಗೆ ಒದಿಬೇಡ ನೋವಾಗುತ್ತೆ, ಅಮ್ಮಂಗೆ ಒದಿಬೇಡ ನೋವಾಗುತ್ತೆ ಅಂದ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ. ಅವ್ರು ಇಲ್ಲೇ ಅಂತೆ ಚಿನಿ, ಬ್ಲೌಸ್ ಇದು ಎಂಬ್ರಾಯ್ಡ್ರಿ ಮಾಡಿಸಿರೋದು
ಯಾರು?
ಸುಷ್ಮಿತಾ ಅವರು ಚರ್ಚ್ ಹತ್ರ ಇದೆಯಲ್ಲ ಅಲ್ಲಿ ಅಂದರು.
ಹ್ಞೂ
ನಾವು ನೋಡಿದ್ರೆ ಇವತ್ತು ಅಲ್ಲೇ ಬಂದಿದ್ದೀವಿ. ಸೊ ಎಲ್ಲಿ ಗೊತ್ತಾ, ಪ್ರಮೋದ್ ಅವ್ರ ಅಜ್ಜಿ ಮನೆ ಇದು, ಫಿಲೋಮಿನಾ ಚರ್ಚ್. ಇದ್ರ ಹಿಂದೆನೇ ಅಜ್ಜಿ ಮನೆ. ಇಷ್ಟೊತ್ತಿನಲ್ಲಿ ಈಗ ಟ್ರಾಫಿಕ್ ಇರಲ್ಲ, ನಮಗೆ ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ನೈಟೇ ಹೋಗೋಣ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಪಾರ್ಸಲ್ ಹೋಯಿತು, ಬಂದ್ವಿ. Parcel almost two hundred sarees dispatch ಮಾಡಿದ್ದೀನಿ. ಏನೋ ಒಂಥರ ಖುಷಿ. ಅಪ್ ಎಲ್ಲಿ ನಿಲ್ಸೋಣ?
ಆ ಕಡೆಯಲ್ಲಿ ನಿಲ್ಲಿಸ್ಬೇಕು ಈಗ ದೇವಸ್ಥಾನ ಮುಂದೆ.
ಮನೆ ಅನ್ಕಂಡ,
ಅವ್ರ ಮನೆ ಅನ್ಕೊಂಡೆ.
ಪವಿತ್ರಮ್ಮ ಮನೆ ಅನ್ಕಂಡ,
ಹ್ಮ್
ಅದಕ್ಕೆ ಬೇಜಾರಾಗ್ಬಿಟ್ಟ.
ಹ್ಮ್
ಗೈಸ್, ನಾವು ಪವಿತ್ರಮ್ಮ ಮನೆಗೆ ಹೋಗ್ತಾ ಇದೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ ಅಪ್ಪು. ಪವಿತ್ರಮ್ಮ ಮನೆಯಲ್ಲ ಅಪ್ಪು. ಇವತ್ತು ನೀನು ಇದ್ದಿದ್ರೆ ಹೋಗ್ಬೋದಿತ್ತು ಅವ್ರ ಮನೆಗೆ. ಮತ್ತು ಅವರು ಗೊಂಬೆ ನೋಡಂಗಾಗಿದೆ ಬಾ ಅಂತಿದ್ರು. ಅವರೇ ಬರ್ತಾರೆ ಸುಮ್ಮನಿರ. ಇನ್ನೊಸಿ ನೋಡಂಗಲ್ಲಿ ಓಡ್ ಬಂದ್ಬಿಡ್ತಾರೆ ಗುಡ ಗುಡ ಅಂತಲ್ವ ರೀ.
ಹ್ಞೂ
ಅವ್ರಿರಲ್ಲ, ಸಿಕ್ಕಾಪಟ್ಟೆ ಇಷ್ಟ ಅಮ್ಮಂಗಂತೂ. ಪವಿತ್ರಮ್ಮಗೆ ಮಕ್ಕಳಂದರೆ ಹುಚ್ಚು ಪ್ರೀತಿ ಅವ್ರಿಗೆ, ಅಷ್ಟೊಂದು ಇಷ್ಟ.
ಅಪ್ಪ, ಅಮ್ಮ ಅಲ್ಲಿ ಏನಾರು ತಗೊಳ್ಬೇಕು.
ಹೌದಾ? ಎಲ್ಲಿ ಅಂಗಡಿ ಕ್ಲೋಸ್ ಆಗಿರುತ್ತೆ ಕಣ, ನಡಿ.
ಅಲ್ಲಿ
ಎಲ್ಲ ಕ್ಲೋಸ್ ಆಗಿರುತ್ತೆ.
ಕರೆಕ್ಟಾಗೈತಾ?
ಹ್ಞೂ
ವೈರಲ್ಲ.
ಹಾಂ,
ವೈರೆಲ್ಲ ಕಾಣೋದು ಪೈಪು ನೀರ್ದು.
ವೈರೆಲ್ಲ ಕಣ ಪೈಪು.
ಏ ಅಮ್ಮ, ವೈರ್ ಅನ್ಕೊಂಬಿಟ್ಟೆ ನೀನು.
ಎಷ್ಟು ಗಂಟೆ ಗಂಟೆ ಬರುತ್ತೆ ನೀರು?
ಇವತ್ತೇನ್ ರಾತ್ರಿ ಹೊತ್ತು ಬಿಟ್ಟಿರೋದು, ಬೆಳಿಗ್ಗೆ ಹೊತ್ತು ಬಿಡೋದು.
ನೀ ಎಡ್ಸ್ಕೊಂಡ ಬಿಡಕ್ಕಿಲ್ಲ ಅಂತಲ್ಲ, ಅದಕ್ಕೆ ಹಿಡ್ಕೊಬಿಟ್ಟು.
ನೋಡಿ ಗೈಸ್, ಅವಾಗ ಅವಾಗೆಲ್ಲ ನಲ್ಲಿ ಅವಾಗೆಲ್ಲ ನಲ್ಲಿ ನೀರಲ್ಲಿ ಹಿಂಗೆ ಹಿಡಿತಿದ್ರಲ್ಲ, ಇಲ್ಲಿ ಇನ್ನೂ ಹಿಡಿತಾರೆ ಆ ಥರ.
ಅಜ್ಜಿನ್ ತೋರ್ಸಪ್ಪ. ಅಮ್ಮ, ಅಜ್ಜಿ ನೀಡು.
ಅವಾಗ ಬಿಂದಿಗೆಯಲ್ಲಿ ಹೊರ್ತಾ ಇದ್ದು, ಈಗ ಫುಲ್ ನೆಕ್ಸ್ಟ್ ಲೆವೆಲ್ ಹೋಗಿದ್ದಾರೆ ಇವರು ಆಲ್ರೆಡಿ.
ಅವಾಗ ಅಲ್ಲಿ ಓಡ್ತಿದ್ದೋ, ಎಲ್ಲಿ ನೀರ್ ಬಂತು ಅಲ್ಲಿಗೆ. ಎಲ್ಲಿ ಆಗ ರಜಕ್ಕೆ ಬರೋರಲ್ಲ ಈಗ.
ಕಣ್ಣು ಆಗಲ್ಲ ಅಜ್ಜಿಗೆ, ಫ್ಲಾಶ್ ಬೀಳುತ್ತೆ.
ಹ್ಮ್
ನಮ್ಮ ಬೋರ್ಡು ನೋಡ ಹೆಂಗೆ ನೋಡ್ತೈತೆ. ನಮ್ಮ ಬೋರ್ಡು ಬೋರ್ಡು ನೋಡು ಬೋರ್ಡು.
ಎಲ್ಲಿ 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 ಕೈಯ ಕೈ.
ಎಸ್ ನೋಡಿ ಅಜ್ಜಿ ಆಸೆ, ಅವ್ರ ಮಗಳು ಹುಟ್ಟು ಬಂದಿರೋದು ಅಂದ್ಬಿಟ್ಟು ಎತ್ಕೊಂಡವ್ರೆ ಅಜ್ಜಿ.
ಹ್ಮ್ ಹ್ಮ್
ನೋಡಿ ಎಷ್ಟು ಟೈಟಾಗಿ ಹಿಡ್ಕೊಳ್ಳೋದು ಅವ್ವ ಅದಕ್ಕೆ ಹಿಡ್ಕೊಳ್ರು.
ಟೈಟಾಗಿ ಇಟ್ಕೊಂಡಿಲ್ವಾ?
ಅವಳು ಎಷ್ಟು ಚಿಮ್ತಾಳೆ, ಅದೇ ಟೈಟಾಗಿ ಹಿಡ್ದವ್ರೆ.
ಅಲ್ಲೇ ನಡಲಿ, ಟೈಟಾಗಿ ಇಟ್ಕೊಂಡಿರೋದು ನೋಡಿಲಿ.
ಅಲ್ಲಲ್ಲ ಪರವಾಗಿಲ್ಲ.
ನಮ್ಮ ಹೆಣ್ಣು ಹೆಂಗ್ ಕಲರ್ ಪಳಾರ್ ಅಂತ ನೋಡು.
ಹ್ಞೂ ಅಂತಿರೋದ.
ಹ್ಮ್
ಪ್ಲಾರ್ ಪ್ಲಾರ್ ಅಂತದೆ. ನಾನು ಬ್ಯೂಟಿ ಎಲ್ಲ ಕೊಟ್ಟಿರೋದ್ಕೊಂಡ್ರಿ.
ಹ್ಮ್
ಓ ಸುಮ್ಮ ಸುಮ್ಮನೆ ಬಂದಿಲ್ಲ.
ಹ್ಮ್ ಇದೇನೋ ಇದು ತಿಂದ್ರೆ ಕಲರ್ ಬರ್ತದೆ.
ಎತ್ಕೋ ಪಾಪ ಸಾಕು, ಅವಂಗಿದಾಗುತ್ತೆ. ಹ್ಮ್.
ಎತ್ಕೊಳ್ಳೋದೆ.
ಇಟ್ಕೋತೀರಾ? ಇಟ್ಕ. ನಮಗೆ ಅರಿಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ನನಗೆ ಇಷ್ಟೆಲ್ಲ ಕೊಟ್ಟಿದ್ದರು ಅಮ್ಮ. ಮತ್ತು ಇದು ಹರ್ಷಿತಕ್ಕ ಮಾಡಿಕೊಟ್ಟಿರೋದು. ಸುಷ್ಮಿತಾ ಇದ್ದಾರಲ್ಲ ಅವ್ರ ಅಕ್ಕ ತುಂಬ ಟ್ಯಾಲೆಂಟೆಡ್ ಇದ್ದಾರೆ, ಸುಮ್ಮನೆ ಕೂರಲ್ಲ. ಇವಾಗ ಬೇರೆ ಹೆಣ್ಮಕ್ಳೆಲ್ಲ ಏನು ಕೆಲಸ ಅಂದರೆ ಒಬ್ಬರು ಏನು ಮಾಡ್ತಾ ಇದ್ದಾರೆ ಅದನ್ನು ತುಳಿಬೇಕು, ಅವ್ರಿಗೆ ಬ್ಯಾಡ್ ಕಮೆಂಟ್ ಮಾಡಬೇಕು, ಇಂಥ ಕಚಡ ಜನಗಳೇ ಇರ್ತಾರೆ. ಹೆಣ್ಮಕ್ಳಿಗೆ ಏನು ಛಲ ಇರಬೇಕು ಗೊತ್ತಾ? ಆಕೆ ಬೆಳೀತಾ ಇದ್ದಾಳೆ ಅಂದರೆ ಆಕೆ ಪೈಪೋಟಿಗೆ ನಾವು ಏನಾದರೂ ಮಾಡಬೇಕು, ನಾವು ಸಾಧನೆ ಮಾಡಬೇಕು. ಇಷ್ಟು ಚಿಕ್ಕ ವಯಸ್ಸಿಗೆ ಅವಳು ಮಾಡ್ತಾ ಇದ್ದಾಳೆ, ನಮ್ಮ ಯೋಗ್ಯತೆಗೆ ನಮ್ಗೆ ಆಲ್ರೆಡಿ ಇಪ್ಪತ್ತೆಂಟು ವರ್ಷ ಮೂವತ್ತು ವರ್ಷ ಆಗಿದೆ, ನಾವು ಏನಾದರೂ ಮಾಡಬೇಕು ಅನ್ನೋ ಛಲ ಇರಬೇಕು, ಇನ್ನೊಬ್ರನ್ನ ತುಳಿಯೋದಿರಬಾರ್ದು. ಹಾಗೇನೆ ಅಕ್ಕ ಏನಾದ್ರು ಮಾಡ್ತಾ ಇರಬೇಕು, ನನ್ನ ಥರನೇ ಸೇಮ್ ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕು ಅಂದ್ಬಿಟ್ಟು ತುಂಬ ಛಲ. ಒಬ್ಬರು ವಿಷಯಕ್ಕೆ ಹೋಗಲ್ಲ, ಒಂದು ಏನಿಲ್ಲ, ಸೇಮ್ ನಮ್ಮ ಥರನೇ. ನಮ್ಮ ವಿಷಯಕ್ಕೆ ಬಂದರೆ ನಾವು ಯಾರನ್ನೂ ಬಿಡಲ್ಲ. ನಮ್ಮ ಪಾಡಿಗೆ ನಾವು ಇರೋಕೆ ಬಿಟ್ಬಿಟ್ರೆ ನಾವು ಆರಾಮಾಗಿ ಇದ್ಬಿಡ್ತೀವಿ. ಬೇರೆ ಜನಗಳು ಹೆಂಗೆ ಅಂದರೆ ನಮ್ಮನ್ನ ಕೆಣ್ಕೋರೇ ಜಾಸ್ತಿ. ಸೊ ಇದು ಕೀ ಬಂಚ್ ಬಂದು ಅಕ್ಕ ನನಗೆ ಗಿಫ್ಟ್ ಮಾಡಿದ್ದು. ತುಂಬ ಕ್ರಿಯೇಟಿವಿಟಿಯಾಗಿ ಏನೇನಾದರೂ ಮಾಡ್ತಾ ಇರ್ತಾರೆ. ಸೊ ನೀವು ಇಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಿದೆ ನೋಡಿ, ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಲ್ಲಿ ಎಷ್ಟು ವೆರೈಟಿ ಪ್ಯೂರ್ ಕಾಟನ್ ಸ್ಯಾರಿಗಳಾಗಿರ್ಬೋದು, ಈ ಥರ ಕ್ರಾಫ್ಟು, ಮದುವೆದು ಹಾರಗಳಲ್ಲಿ ಕ್ರಾಫ್ಟ್ ಮಾಡಿಕೊಡ್ತಾರಲ್ಲ ಆ ಥರದ್ದೆಲ್ಲ ಮಾಡ್ತಾರೆ. ನನಗೂ ಇನ್ನೂ ಒಂದೆರಡು ಐಟಮ್ಸ್ಗಳನ್ನ ಕೊಡಬೇಕು. ಮತ್ತು ನಂದು ಮದುವೆ ಹಾರ ಇದೆಯಲ್ಲ, ಸೊ ಅದರಲ್ಲೂ ನಾನು ಒಂದು ಕ್ರಾಫ್ಟನ್ನ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹುಡುಕಿಲ್ಲ, ಹುಡುಕ್ಬಿಟ್ಟು ಮಾಡಿಸ್ಕೋತೀನಿ. ನಿಜವಾಗ್ಲೂ ಸೂಪರಾಗಿ ಮಾಡಿಕೊಡ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡಿಸ್ಪ್ಲೇ ಡಿಸ್ಪ್ಲೇನಲ್ಲಿ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಕ್ಕ ಎಲ್ಲ ಥರ ಫೋಟೋಸು ಅವ್ರು ಏನೇನೆಲ್ಲ ಸೇಲ್ ಮಾಡ್ತಾರೆಲ್ಲನೂ ಕಳಿಸ್ಕೊಡ್ತಾರೆ. ನನಗಂತೂ ಕೀ ಬಂಚ್ ಮೇಲೆ ತುಂಬಾ ಇಷ್ಟ ನನಗೆ. ಆ ಥರ ಕೀ ಬಂಚ್ ಎಲ್ಲ ನನ್ನ ಜಾಸ್ತಿ ಕಲೆಕ್ಟ್ ಮಾಡಿ ಇಡೋದು, ನೇಮ್ ಬರ್ಸಿಡೋದು, ಈ ಥರದ್ದೆಲ್ಲ ನಾನು ಜಾಸ್ತಿ ಮಾಡ್ತೀನಿ. ಅವ್ರು ತಂದು ಕೊಟ್ಟಿದ್ದೇನೋ ಒಂಥರ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.